ಯಸ್ತು ಪೂರ್ವಕೃತಂ ಪಾಪಂ ಅವಿಮೃಶ್ಯಾನುವರ್ತತೆ ಅಗಾಧ ಪಂಕೆ ದುರ್ಮೇಧ ವಿಷಮೇ ವಿನಿಪಾತ್ಯತೆ. ಹಳೆಯ ಪಾಪವನ್ನು ತಾನು ವಿಮರ್ಶವನ್ನು ಮಾಡದೇನೆ ಯಾರು ಮುಂದೆ ನಡೆಯುತ್ತಾನೆ ನೋಡಿ, ಈ ಜನ್ಮದಲ್ಲಿ ಹಿಂದೆ ಮಾಡಿದ ಪಾಪ, ಜನ್ಮಾಂತರಗಳಲ್ಲಿ ಮಾಡಿದ ಪಾಪ, ಈ ಪಾಪಗಳನ್ನು ಕೇರ್ಲೆಸ್ ಮಾಡಿ ಅವುಗಳ ಕಡೆಗೆ ಗಮನವನ್ನು ಕಡದೆ ಯಾರು ಮುಂದೆ ಹೋಗ್ತಾನೆ ನೋಡಿ, ಅವನ ಪರಿಸ್ಥಿತಿ ಹೇಗಿರುತ್ತೆ ಅಂತಂದರೆ, ಅಗಾಧವಾದ ಕೆಸರನ್ನು ಇದು ಏನಿದು ಬಹಳ ದೊಡ್ಡದು ಅಂತ ಹೇಳಿ ಕೆಸರಿನೊಳಗೆ ಕಾಲಿಟ್ಟು ಓಡ್ಲಿಕ್ಕೆ ಪ್ರಾರಂಭ ಮಾಡಿದವನ ಅವಸ್ಥೆ ಏನಾಗುತ್ತೆ? ಹಾಗಾಗತ್ತೆ. ಮುಂದೂ ಹೋಗುವುದಿಲ್ಲ, ಹಿಂದೂ ಬರ್ಲಿಕ್ಕೆ ಸಾಧ್ಯವಿಲ್ಲ. ಆ ಕೆಸರಿನೊಳಗೆ ಸಿಗಿ ಬೀಳ್ತಾ ಹೋಗ್ತಾನೆ. ಇನ್ನೊಂದು ಕಾಲು ಊರ್ತಾನೆ, ಒಂದು ಕಾಲು ಎತ್ತಬೇಕಂದ್ರೆ ಇನ್ನೊಂದು ಊರಬೇಕು, ಗಟ್ಟಿಯಾಗಿ ಊರ್ತಾನೆ, ಇದು ಕೆಳಗೆ ಹೋಗುತ್ತೆ. ಈ ಕಾಲನ್ನು ಎತ್ತೋದಕ್ಕೆ ಇದನ್ನು ಗಟ್ಟಿಯಾಗಿ ಊರ್ತಾನೆ, ಇಲ್ಲಿ ಹೋಗ್ತಾನೆ, ಒಟ್ಟಾರೆ ಸಿಕ್ಕು ಬಿದ್ದುಬಿಡ್ತಾನೆ, ಅವನು ಮೇಲ್ ಬರ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗೆ ದೈನಂದಿನದೊಳಗೆ ಹಿಂದೆ ಮಾಡಿದ ಪಾಪಗಳನ್ನು, ಜನ್ಮಾಂತರದಲ್ಲಿ ಮಾಡಿದ ಪಾಪಗಳನ್ನು ಕಳೆದುಕೊಳ್ಳುವುದಕ್ಕಾಗಿ ತಾನು ಒಂದು ಸ್ವಲ್ಪವಾದರೂ ಗಮನ ಕೊಟ್ಟಿರಬೇಕು, ಆ ವಿಷಯಕ್ಕೆ ಪ್ರಗತಿಶೀಲನಾಗಿರಬೇಕು. ಹಾಗಾದಾಗ ತನ್ನ ಸಂಸಾರದೊಳಗೆ ತಾನು ಎಷ್ಟು ಮುಂದೆ ಹೋದರೂ ಕೂಡ ಅವನಿಗೆ ಬಹಳ ಪೀಡೆ ಆಗೋದಿಲ್ಲ. ಯಾಕೆ ಅಂತಂದರೆ ಹಿಂದೆ ಮಾಡಿದ ಪಾಪಗಳು ಅವನಿಗೆ ಕೆಸರಾಗಿ ಬರುತ್ತೆ, ಅವನಿಗೆ ಎರಕಲಾಗಿ ಬರುತ್ತೆ, ಅವನನ್ನು ಮುಂದೆ ಹೋಗೋದಕ್ಕೆ ಬಿಡುವುದಿಲ್ಲ. ಹಾಗಾದರೆ ಉಪಾಯವೇನು? ಸರಳವಾದ ಉಪಾಯ. ಸೂರ್ಯಶ್ಚ ಮಾಮುನ್ಯಶ್ಚ ಮನ್ಯುಪತಯಶ್ಚ ಮನ್ಯುಕೃತೇಭ್ಯಃ ಪಾಪೇಭ್ಯೋ ರಕ್ಷಂತಾಂ ಯದ್ರಾತ್ರಯಾ ಪಾಪಮಕಾರ್ಷಂ ಮನಸಾ ವಾಚಾ ಹಸ್ತಾಭ್ಯಾಂ ಪದ್ಭ್ಯಾಮುದರೇಣ ಶಿಷ್ಣ ರಾತ್ರಿಸ್ತದವಲುಂಪತು ಅಹಸ್ತದವಲುಂಪತು. ಸಿಟ್ಟಿನಿಂದ ಮಾಡಿದ, ಯದ್ರಾತ್ರಯ ರಾತ್ರಿ ಮಾಡಿದ, ಹಗಲು ಮಾಡಿದ, ಕಣ್ಣು ಕಿವಿ ಮೂಗುಗಳಿಂದ ಮಾಡಿದ, ಗುಹ್ಯೇಂದ್ರಿಯದಿಂದ ಮಾಡಿದ, ಸ್ಪರ್ಶೇಂದ್ರಿಯದಿಂದ ಮಾಡಿದ, ನಮ್ಮ ಜೀವನದೊಳಗೆ ದೈನಂದಿನವಾಗಿ ಏನೆಲ್ಲ ಪಾಪಗಳನ್ನು ಮಾಡಿದ್ದೇನೆ ಆ ಎಲ್ಲ ಪಾಪಗಳೂ ಕೂಡ ಈ ಮಂತ್ರಾಚಮನವನ್ನು ಮಾಡುವುದರಿಂದ ಪರಿಹಾರವಾಗತ್ತೆ. ಅಂದರೆ ಮೂರು ಹೊತ್ತು ಮಾಡುವುದರಿಂದ ಮೂರು ಹೊತ್ತು ಮಾಡಿದ ಪಾಪಗಳು ಪರಿಹಾರವಾಗತ್ತೆ. ಇದು ಏನಿದೆ, ದೈನಂದಿನ ಮಾಡಿದ ಪಾಪಗಳ, ಹಗಲು ಮಾಡಿದ ಪಾಪ ಮಧ್ಯಾಹ್ನ ಪರಿಹಾರ, ಮಧ್ಯಾಹ್ನ ಮಾಡಿದ ಪಾಪ ಸಾಯಂಕಾಲ ಪರಿಹಾರ, ರಾತ್ರಿ ಹೊತ್ತು ಮಾಡಿದ ಪಾಪ ಹಗಲು ಪರಿಹಾರ. ಹೀಗೆ ಸಂಧ್ಯಾವಂದನ ಮಾಡುವುದರಿಂದ ಎಲ್ಲ ಪಾಪಗಳು ಪರಿಹಾರವಾಗುತ್ತೆ. ಋತಂಚ ಸತ್ಯಂಚ ಅಭಿದ್ಧ ಚಿಂತನೆ ಮಾಡುವುದರಿಂದ ಪಾಪ ಪರಿಹಾರವಿದೆ. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷದ ಸತ್ಯಂತಿ ನಶ್ಯಂತಿ ಸಕಲ ರೋಗ ಸತ್ಯಂ ಸತ್ಯಂ ವದಾಮ್ಯಹಂ ಎಂಬುದಾಗಿ ಹೇಳಿದಾಗ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಏನೆಲ್ಲ ಪಾಪಗಳಿವೆ ಈ ಕೇಶವಾದ ನಾಮಸ್ಮರಣೆಗಳನ್ನು ಮಾಡುವುದರಿಂದ ಪರಿಹಾರವಾಗುತ್ತೆ. ಪ್ರಾಣಾಯಾಮ ದಹೇ ದೋಷ, ಪ್ರಾಣಾಯಾಮದಿಂದ ಶರೀರದ ದೋಷ ಪರಿಹಾರವಾಗುತ್ತೆ. ಪ್ರಾಣಾಯಾಮವನ್ನು ಮಾಡುವಾಗ ದೇವರ ಒಂದೊಂದು ಅಂಗಗಳನ್ನು ಧ್ಯಾನ ಮಾಡಿದರೆ ಬ್ರಹ್ಮಹತ್ಯಾದಿ ಪಾಪಗಳು ಪರಿಹಾರವಾಗುತ್ತೆ. ಧಾರಣಾಭಿಶ್ಚ ಕಿಲ್ಬಿಷ.
ಪ್ರತ್ಯಾಹಾರೇನ ಅನೀಶ್ವರಾನ್ ದೋಷಾನ್ ಇತ್ಯಾದಿಯಾಗಿ ನಾನು ಮಾಡಿದೆ, ನಂದು ಇದೆ ಎನ್ನುವಂತಹ ಏನಂತಾರೆ, ಈಶ್ವರನಲ್ಲಿರುವ ಸ್ವಾತಂತ್ರ್ಯ ಮತ್ತು ಅಭಿಮಾನಗಳೆರಡು ಏನು ನಂದಿದೆ ನೋಡಿ, ನನ್ನಲ್ಲಿ ಇವೆಲ್ಲ, ಅವು ಎರಡರಿಂದ ಮಾಡಿದ, ನಾನು ಮಾಡಿದೆ, ಇದು ನಂದಿದೆ ಎನ್ನುವುದರಿಂದ ಬಂದ ಪಾಪಗಳೇನಿವೆ, ಆ ಪಾಪಗಳು ಅಖಂಡವಾಗಿ ದೇವರ ಧ್ಯಾನ ಚಿಂತನೆಯನ್ನು ಮಾಡುವುದರಿಂದ ಪರಿಹಾರವಾಗುತ್ತೆ. ಹೀಗೆ ಈ ಕ್ರಮದೊಳಗೆ, ಈ ನಿಟ್ಟಿನೊಳಗೆ ಸರಿಯಾಗಿ ಸಂಧ್ಯಾವಂದನವನ್ನು ಮಾಡಿ ನಮ್ಮ ಕಾರ್ಯಗಳಲ್ಲಿ ನಾವು ತೊಡಗಿದರೂ ಸಾಕು, ನಮ್ಮ ಪಾಪಗಳ ಪರಿಹಾರವಾಗಿರುತ್ತೆ. ಆದ್ದರಿಂದಾಗಿ ನಿರ್ವಿಘ್ನವಾಗಿ ಆ ಕಾರ್ಯ ಯಶಸ್ವಿಯಾಗಿ ಆಗುತ್ತೆ. ಆದ್ದರಿಂದಾಗಿ ಇಂದು ಮಾಡಿದ, ಹಿಂದು ಮಾಡಿದ, ಜನ್ಮಾಂತರಗಳಲ್ಲಿ ಮಾಡಿದ ಪಾಪಗಳನ್ನು ಎಚ್ಚರಿಕೆ ಇಲ್ಲದೇನೆ ಕೇರ್ಲೆಸ್ ಮಾಡಿ ಅವನು ಕಾರ್ಯದೊಳಗೆ ಪ್ರವೃತ್ತನಾದರೆ ಆ ಕೆಸರನ್ನು ನೋಡಿ ಆ ಕೆಸರು ಹೇಗಿರಬಹುದು ಎನ್ನುವುದನ್ನು ವಿಚಾರ ಮಾಡ್ದೇನೆ ಓಡುವುದಕ್ಕೆ ಓಡಿದರೆ 3 ಹೆಜ್ಜೆ ಬಹಳ ವೇಗದಿಂದ ಓಡಬಹುದು. 4ನೇ ಹೆಜ್ಜೆಯೊಳಗೆ ಸಿಕ್ಕು ಬಿದ್ದ ಅಂತಂದ್ರೆ 5ನೇ ಹೆಜ್ಜೆ ಇಡ್ಲಿಕ್ಕೆ ಆಗುವುದಿಲ್ಲ, ಅಲ್ಲೇ ಸಿಗಿ ಬೀಳ್ತಾ ಹೋಗ್ತಾನೆ. 4 ಹೆಜ್ಜೆ ಮುಂದೆ ಬಂದದ್ದಕ್ಕಾಗಿ ಎತ್ತುವವರು ಯಾರಿರೋದಿಲ್ಲ, ಆ ದಂಡೆ ಮುಟ್ಲಿಕ್ಕೆ ಆಗುವುದಿಲ್ಲ. ಆ ತರಹದ ಕೆಟ್ಟ ದುರವಸ್ಥೆಯೊಳಗೆ ತಾನು ಸಿಲುಕಿ ಬೀಳ್ತಾನೆ. ಆದ್ದರಿಂದಾಗಿ ಎಂದಿಗೂ ಇಂದು ಹಿಂದೆ ಜನ್ಮಾಂತರಗಳಲ್ಲಿ ಮಾಡಿದ ಪಾಪಗಳನ್ನು ಕೇರ್ಲೆಸ್ ಮಾಡಬೇಡ, ದೈನಂದಿನವಾಗಿ ಪರಿಹಾರವನ್ನು ಮಾಡಿಕೊಂಡು ಹೋದಕ್ಕೆ ಬಹಳ ಪ್ರಯತ್ನವನ್ನು ಪಡು. ಧರ್ಮರಾಜ ಹೇಳ್ತಾನೆ. ಧರ್ಮರಾಜ.